ಯಕ್ಷಗಾನ ಅಭಿಮಾನಿಗಳಲ್ಲಿ ಆಮೇಲೆ ದಾನಿಗಳಲ್ಲಿ ಒಂದು ಸಬ್ಬಣಕೋಡಿ ರಾಮ್ ಭಟ್ ಯಕ್ಷಗಾನ ಗುರುಗಳು ವಿನಂತಿ ಏನು ಅಂತ ಹೇಳಿದ್ರೆ, ನಮ್ಮ ಈ ಯಕ್ಷಗಾನ ಕೇಂದ್ರ 24 ವರ್ಷದಿಂದ ಕಾರ್ಯಚಟುವಟಿಕೆಯಲ್ಲಿದೆ. ಹಲವಾರು ವಿದ್ಯಾರ್ಥಿಗಳು ಇಲ್ಲಿ ಯಕ್ಷಗಾನ ಕಲಿತು ಇವತ್ತು ತೆಂಕುತಿಟ್ಟಿನಲ್ಲಿ ಒಳ್ಳೊಳ್ಳೆ ಪುಂಡುವೇಷಧಾರಿಗಳಾಗಿ ಪ್ರಸಿದ್ಧ ಮೇಳಗಳಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಯಕ್ಷಗಾನವನ್ನು ಉಚಿತವಾಗಿ ಹೇಳಿಕೊಡ್ತಾ ಇದ್ದೇನೆ. ಅಲ್ಲದೆ ಊಟದ ಸೌಲಭ್ಯವನ್ನು ಕೂಡ ನಾವು ಕೊಡುವುದರ ಮೂಲಕವಾಗಿ ವಿದ್ಯಾರ್ಥಿಗಳು ಕಲಾವಿದರಾಗಿ ಹೊರ ಹೊಮ್ಮುತ್ತಿದ್ದಾರೆ. ಆದ್ರಿಂದ ವರ್ಷದಲ್ಲಿ ನಾವು ಪಡ್ರೆಚಂದು ಪ್ರಶಸ್ತಿ, ಶಾರದಾ ಪೂಜಾ ಮಹೋತ್ಸವ, ಆಮೇಲೆ ವಿದ್ಯಾರ್ಥಿಗಳ ಊಟದ ಖರ್ಚು ಇದನ್ನೆಲ್ಲ ದಾನಿಗಳ ಮೂಲಕವಾಗಿ ಮಾಡ್ತಾ ಇದ್ದೇನೆ. ಹಾಗಿದ್ರೂ ಕೂಡ ನನ್ನ ಸ್ವಂತ ದುಡಿತಂದಿದ್ದು ಕೂಡ ನಾನು ಇದನ್ನು ಮುನ್ನಡೆಸ್ತಾ ಬರ್ತಾ ಇದ್ದೇನೆ. ಆದ್ರಿಂದ ಒಬ್ಬ ಯಕ್ಷಗಾನ ಗುರುವಾಗಿ, ಒಬ್ಬ ಕಲಾವಿದನಾಗಿ ದಾನಿಗಳಲ್ಲೆಲ್ಲ ವಿನಂತಿಸುವುದೇನೆಂದ್ರೆ, ವಿದ್ಯಾರ್ಥಿಗಳ ಸೌಕರ್ಯಕ್ಕಾಗಿ ನಾವೊಂದು ತೆಂಕಬೈಲು ಸ್ಮೃತಿ ಭವನ ಅಂತ ಹೇಳುವಂತಹ ಒಂದು ಭವನವನ್ನು ನಿರ್ಮಿಸ್ತಾ ಇದ್ದೇವೆ. 8 ಲಕ್ಷದ ಬಜೆಟ್ ಅನ್ನು ನಾವು ಇದಕ್ಕೆ ಇಟ್ಟುಕೊಂಡಿದ್ದೇವೆ. ಅಲ್ಲದೆ ವರ್ಷದಲ್ಲಿ ನಮಗೆ ಪಡ್ರೆಚಂದು ಪ್ರಶಸ್ತಿ, ಶಾರದಾ ಪೂಜಾ ಮಹೋತ್ಸವ, ಊಟ ಇದು ಮೊದಲಾದವಾಗ ಒಂದು 15 ಲಕ್ಷದ ಖರ್ಚುಗಳು ನಮ್ಮ ಈ ಸಂಸ್ಥೆಗೆ ಬರ್ತಾ ಇದೆ. ಆದ್ರಿಂದ ದಾನಿಗಳು, ಯಕ್ಷಗಾನ ಅಭಿಮಾನಿಗಳು ನಮ್ಮ ಈ ಯಕ್ಷಗಾನ ಕೇಂದ್ರದ ಆಗು ಹೋಗುಗಳನ್ನು ವಿಚಾರಿಸಿಕೊಂಡು ಉದಾರ ಮನಸ್ಸಿನಿಂದ ನಮಗೆ ಧನ ಸಹಾಯವನ್ನು ನೀಡಿ ಸಹಕರಿಸಬೇಕು, ಆಶೀರ್ವದಿಸಬೇಕು ಅಂತ ನನ್ನ ಕಳಕಳಿಯ ವಿನಂತಿ. ಯಕ್ಷಗಾನಂ ಗೆಲ್ಗೆ.